ಎಲ್ಲ ಭತ್ತ ಬೆಳೆಗಾರರು ನಮಸ್ಕಾರಗಳು. ಇದು ಹುಣಸ್ಗಿ ಹತ್ರ ನಮ್ಮ
ಗುಳ್ಬಾಳ ಕ್ರಾಸ್ ಹತ್ರ.
ಗುಳಬಾಗಿಲು ಕ್ರಾಸ್. ನಿಮ್ಮ ಹೆಸರಮ್ಮ?
ಗುಳ್ಬಾಳ.
ನಿಮ್ಮ ಹೆಸರು?
ಶಾಂತಮ್ಮ.
ಶಾಂತಮ್ಮನವರೇ, ಧನೂರ್.
ಧನೂರ್.
ಇವರು ನಮ್ಮ ಮಂಜುನಾಥ್ ಸರ್ ಅವರು. ಇಲ್ಲಿ ನಮ್ದು ಏನ್ ಪ್ರಾಡಕ್ಟ್ ಕೊಟ್ಟಿದ್ರಮ್ಮ?
ಪಾಕೆಟ್ ಡೆವಲಪರ್ ಪಾಕೆಟ್.
ಇದೆ ಅಲ್ಲ?
ಹ್ಮ್ ಹ್ಮ್ ಇದೇ ಪ್ಯಾಕೆಟ್.
ಹಾ, ಇರ್ಲಿ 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 ಇರ್ಲಿ. ಡೆವಲಪರು ನೆಲಕ್ಕೆ ಉಗ್ಗಿದ್ಯಾ?
ಗೊಬ್ಬರದಾಗ ಚೆನ್ನಾಗಿ.
ಗೊಬ್ಬರದಲ್ಲಿ ಮಿಕ್ಸ್ ಮಾಡಿ ಉಗ್ಗಿದ್ಯಾ? ಒಂದ್ಸತಿ ಸ್ಪ್ರೇ ಮಾಡಿದ್ಯಾ?
ಒಂದ್ಸಲ.
ಕಿಸಾನ್ ಕಿಂಗ್ ಅನ್ನೋ ಒಂದು ಪ್ರಾಡಕ್ಟ್ ಸ್ಪ್ರೇ ಮಾಡಿದ್ಯಾ? ಹೇಗಿದೆಯಮ್ಮ ತೋಟ?
ಚೆನ್ನಾಗಿ.
ಗಿಡ ಕಿತ್ತು ತೋರಿಸ್ಬೋದಾ?
ಹಾ.
ತೋರ್ಸಮ್ಮ ಒಂಚೂರು. ಸ್ನೇಹಿತರೆ ನೋಡ್ರಿ, ಅವರು ಶಾಂತಕ್ಕರು ಈಗ ಒಂದು ಗಿಡನ ಕೀಳ್ತಾ ಇದಾರೆ. ಅದನ್ನ ನಾನು ತೋರಿಸ್ತಾರೆ ಯಾವ ತರ. ಬರೀ ಒಂದೇ ಸರಿ ಸ್ಪ್ರೇ ಕೊಟ್ಟಿರೋದು, ಒಂದೇ ಸರಿ ನೆಲಕ್ಕೆ ಡೆವಲಪರ್ ಪ್ರಾಡಕ್ಟ್ ಕೊಟ್ಟಿದೀವಿ. ಹೇಗಿದೆ ರಿಸಲ್ಟ್ ನೀವೇ ನೋಡ್ರಿ. ಅದನ್ನೇ ಈ ತೋಟ ಫುಲ್ ಬಳಸಿದ್ದಾರೆ ಇಲ್ಲಿ ತಾಮ್ರಕ್ಕ. ಇಲ್ಲಿ ಕೆಮಿಕಲ್ ಇದೆ, ಅವರೇ ಲೈವ್ ಅಲ್ಲಿ ಅದನ್ನು ಕೂಡ ತೋರಿಸ್ತಾರೆ ನಿಮಗೆ. ನೋಡಿ ಸ್ನೇಹಿತರೆ, ಮೊನ್ನೆ ಈ ಅಕ್ಕನ ಫೋಟೋನೇ ಇಡೀ ಕರ್ನಾಟಕ ಆಂಧ್ರದಲ್ಲೆಲ್ಲ ಬಂದಿತ್ತು. ಬಿಳೆ ಬೇರುಗಳು ಯಾವ ತರ ಬಂದಿದೆ ನೋಡಿ. ಅಕ್ಕ ಕೊಟ್ಟು ಎಷ್ಟು ದಿವಸ ಆಗಿತ್ತಕ್ಕ?
ಒಂದ್ 20-25 ದಿನ ಆಯ್ತು.
ನೋಡ್ರಿ, 20-25 ದಿವಸ ಆಯ್ತು. ಬರೇ ಒಂದೇ ಸತಿ ಡ್ರೆಂಚಿಂಗ್ ಕೊಟ್ಟಿರೋದು, ಒಂದ್ ಸ್ಪ್ರೇ ಕೊಟ್ಟಿರೋದು.
ಹ್ಮ್.
ವಿವಾ ಕಿಸಾನ್ ಕಿಂಗ್, ವಿಸಾ ಕಿಸಾನ್ ಗ್ರೋತ್ ಮತ್ತು ಡೆವಲಪರ್ ಯಾವ ತರ ಬೇರ್ ಬಂದಿದೆ ನೀವೇ ನೋಡ್ಬೋದು. ಗಿಡ ಕೂಡ ಯಾವ ತರ ಇದೆ. ಅಕ್ಕ ಈ ಕಡೆ ಒಂದು ತೋರಿಸ್ಬಿಡಕ್ಕ. ಒಂದೇ ದಿವಸ ನಾಟಿ ಮಾಡಿರೋದು.
ಒಂದೇ.
ಇದನ್ನ ಕೆಮಿಕಲ್ ಹಾಕಿದಾರೆ ಸ್ನೇಹಿತರೆ ಈ ತೋಟನ. ಅದನ್ನು ಕೂಡ ಅವ್ರೀಗ ಖುದ್ದಾಗಿ ಗಿಡ ಕಿತ್ತು ತೋರಿಸ್ತಾರೆ ನೋಡಿ ನೀವೇನೆ. ನೋಡಿ ಇದ್ರದ್ ಬೇರ್ ನೋಡಿ ಯಾವ ತರ ಇದೆ ನೋಡ್ರಿ.
ಇಲ್ಲಿ ನಡಕ್ ಸಂಧಿ ಐತ್ರಿ ಇದು.
ಅಕ್ಕ ಮುಂದಕ್ಕೆ ಬರಕ ಒಂಚೂರು ಹಂಗೆ ಹೇಳಕ್ಕ.
ಇದಕ್ಕ ನಡಕ ಸ್ವಲ್ಪ ಸಂಧಿ ಉಳ್ದದ್ರ ಅದು ಫುಲ್ ಬೇರ್ ಬಿಟ್ಟೈತಿ, ಇದು ಹಿಂಗ್ ಉಳ್ದೈತಿ.
ಹಾ, ಇದು ನಡ್ಕ ಸಂಧಿ ಬಿಟ್ಟೈತೆ, ಹೌದಾ? ಅದು ಫುಲ್ ಬೇರ್ ಕಚ್ಕೊಂಡೈತೆ. ತುಂಬಾ ಚೆನ್ನಾಗ್ ಬಂದಿದೆ ರಿಸಲ್ಟ್. ತುಂಬಾ ಖುಷಿ ಆಯ್ತಾ ಸ್ನೇಹಿತರೆ? ನೋಡ್ರಿ, ಅದು ಬೇರು ಬ್ರೇಕ್ ಆಗಿದೆ ಮತ್ತು ಕೂಡ ಬ್ರೌನಿಶ್ ಬೇರ್ ಇದೆ.
ಬಾಳ.
ಓಕೆನಾ? ನೀವು ನೋಡ್ಬೋದು, ಹತ್ರದಿಂದ ಕೂಡ ತೋರಿಸ್ತೀನಿ. ಬಟ್ ಇಲ್ಲಿ ನಿಮಗೆ ಎಲ್ಲೂ ಕೂಡ ಗ್ಯಾಪ್ ಬಿಟ್ಟಿರಲಿಲ್ಲ ಅಲ್ವಾ?
ಬಿಟ್ಟಿಲ್ಲ ಬಿಟ್ಟಿಲ್ಲ.
ನಡ್ಕಾಗ ಏನೂ ಗ್ಯಾಪ್ ಬಿಟ್ಟಿಲ್ಲ.
ಇದು ನಡಕ್ ಗ್ಯಾಪ್ ಬಿಟ್ಟೈತಿ ನೋಡ್ರಿ.
ಈ ಕಡೆ ನಮ್ ಕೊಟ್ಟಿದ್ದ ಬಿಟ್ಟಿಲ್ಲ.
ಬಿಟ್ಟಿಲ್ಲ ಬಿಟ್ಟಿಲ್ಲ.
ತುಂಬಾ ಅದ್ಭುತವಾದ ರಿಸಲ್ಟ್ ನೋಡಿ. ಇದು ಕೆಮಿಕಲ್ ಆಗಿ ಬಳಸಿದ್ದಾರೆ, ಇದು ಆರ್ಗ್ಯಾನಿಕ್ ಆಗಿ ಬಳಸಿದ್ದಾರೆ. ಇದೇ ನಮ್ಮ ಮಂಜುನಾಥ್ ಸರ್ ಅವರು ಇದ್ರ ಬೆಳೆ ಬಂದಾಗ ಫುಲ್ ವಿಡಿಯೋ ಮಾಡಿ, ಇದೇ ಶಾಂತಕ್ಕರ ಹತ್ರ ವಿಡಿಯೋ ಮಾಡಿ ತೋರಿಸ್ತಾರೆ. ನೋಡ್ಬೋದು ಎಲ್ಲರೂ ಕೂಡ. ಕಿಸಾನ್ ಕಿಂಗ್ ಕಿಸಾನ್ ಗ್ರೋತ್ ಪ್ರಾಡಕ್ಟ್ ನ, ಡೆವಲಪರ್ ಪ್ರಾಡಕ್ಟ್ ನ ಬಳಸಿ ಈ ತರ ಅದ್ಭುತವಾದ ರಿಸಲ್ಟ್ ತಗೊಳ್ಳಿ ಅಂತ ಹೇಳ್ತಾ thank you, thank you so much.